ಎಲ್ರಿಗೂ ನಮಸ್ಕಾರ. ನೋಡಿ, ನಾನು JSS ಹೋಟ್ಲಿಗೆ ಬಂದಿದ್ದೀನಿ. ಸೊ ಇಲ್ಲೊಂದು ದೋಸೆ ಆರ್ಡ್ರ್ ಮಾಡಿದ್ದೀನಿ. ಯಾವ ರೀತಿ ಇದೆ ನೋಡಿ ಒಂದ್ಸಲ. ಈ ಥರ ದೋಸೆನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನೋಡಿ. ಸೊ ತಮಗೂ ಸಹ ಈ ಥರದ ಒಂದು ದೋಸೆ ಬೇಕಿದ್ದಲ್ಲಿ ನಾನೊಂದು ಗೂಗಲ್ ಲೊಕೇಶನ್ ಹಾಕ್ತೀನಿ, ಹಾಗೆ ಅಡ್ರೆಸ್ ಹೇಳ್ತೀನಿ, ಬಂದು ಸಂಪರ್ಕ ಮಾಡಿ. ದೋಸೆ ಇವತ್ತು ಎಂಜಾಯ್. ದೋಸೆ ಸೂಪರಾಗಿದೆ ನೋಡ್ರಿ, ಎಷ್ಟುದ್ದ ಇದೆ. ಒಂದು ವೈಟ್ಗೆ ಹಾಕ್ತೀನಿ ರೀ. ಹೇಗಿದೆ? ಪಳ ಪಳ ಪಳನ ಹೊಳಿತದೆ. ಬೆಣ್ಣೆ ನೋಡ್ರಿ, ಬೆಣ್ಣೆ ಇಲ್ಲ ತುಪ್ಪ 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 ಎಲ್ಲ ಹಾಕಿ ಹದವಾಗಿ ಅದ್ಧೂರಿಯಾಗಿ ಮಾಡಿಕೊಟ್ಟಿದ್ದಾರೆ. JSS hotel, Male Mahadeshwara ಬೆಟ್ಟ. ದಯವಿಟ್ಟು ನಿರೀಕ್ಷಿಸಿ, ಇದನ್ನ ತಿಂದು ನಿಮಗೆ ಇನ್ನೂ ಸಂಪೂರ್ಣ ಮಾಹಿತಿ ನೀಡ್ತೀನಿ. ಇವತ್ತು ಊಟ ಇಲ್ಲ, ದೋಸೆ, ದೋಸೆ ಸ್ಪೆಷಲ್. ಹೇಗಿದೆ? ಆಹಾ, <laughs> ತುಂಬ ಚೆನ್ನಾಗಿದೆ. ಸೊ ರಸ್ ಇರೋ ದಿವಸ ನಾವು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇವತ್ತು ಬುಧವಾರ, ಸಾರಿ ಗುರುವಾರ, ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಈ ಟೈಮ್ ನೋಡಿ ಈ ಥರದ ಒಂದು ದೋಸೆ ಆರ್ಡ್ರ್ ಮಾಡಿ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿರೀಕ್ಷಿಸಿ. ಈ ಒಂದು ಅಡ್ರೆಸ್ ಏನಿದೆ, ಹಾಗೆ ಗೂಗಲ್ ಮ್ಯಾಪು, ಹಾಗೆ ಈ ಹೋಟೆಲ್ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ಹಾಂ ಹಾಂ ಹಾಂ, ಹಂಗೆ ನನ್ನ ಪರ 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 ಪರನ ಮುರಿದೋಯ್ತತ್ತಾಗೆ ಹಾಗೆ ನೋಡಿ. ಹಾಂ ಹಾಂ ಹಾಂ, ತುಪ್ಪದ ಜೊತೆ ಅದ್ದೂರಿಯಾಗಿದೆ. ಟೇಸ್ಟ್ ಮಾಡಿಬಿಡೋಣ. ಬನ್ನಿ ಬನ್ನಿ ಬನ್ನಿ, ದೋಸೆ ತಿಂದು ಎಂಜಾಯ್ ಮಾಡಿ. ಓ, ಓಡ್ತದಲ್ಲಪ್ಪ ದೋಸೆ. Wow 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 wow, nice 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 nice, ತುಂಬ ಚೆನ್ನಾಗಿದೆ. ಸೂಪರ್. ತುಪ್ಪದಲ್ಲೇ ಮುಳುಗೋದು. ತುಪ್ಪ ಹಾಕಿರೋಕ್ಕೂ ಅದಕ್ಕೂ ಘಮ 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 ಅಂತ ಐತೆ, ತುಂಬ ಚೆನ್ನಾಗೈತೆ. ಬನ್ನಿ ನೀವು ಟೇಸ್ಟ್ ಮಾಡಿ. ನೋಡಿ, ಎಷ್ಟು ತೆಳು ಇದೆ ಅಂದರೆ ತುಂಬ ಸಾಫ್ಟು, ತುಂಬ ತೆಳು. ನೋಡಿ ಯಾವ ಥರ ಒಳ್ಳೆ ಪೇಪರ್ ಇದ್ದಂಗಿದೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ಹೊಟ್ಟೆ ತುಂಬೋಯ್ತು. ಒಂದು ದೋಸೆ ಫುಲ್ಲು ಹೊಟ್ಟೆ ತುಂಬೋಯ್ತು ನೋಡಿ. ಇಷ್ಟು ಉಳ್ಕೊಂಡೈತೆ ಇನ್ನೂ, ಆದ್ರೂ ಬಿಡೋದಿಲ್ಲ, ಅದನ್ನು ಖಾಲಿ ಮಾಡಿಬಿಡ್ತೀನಿ. ತುಂಬ ಹೊಟ್ಟೆ ತುಂಬೋಯ್ತು. ಆಲ್ಮೋಸ್ಟ್ ಎಲ್ಲ ದೋಸೆ ಎಲ್ಲ ತೀರಿಸ್ಬಿಟ್ಟೆ. ಒಂದೇ ಒಂದು ಸ್ವಲ್ಪ ಉಳ್ಕಂತು. ಹೊಟ್ಟೆ ತುಂಬೋಯ್ತು, ತಿನ್ನೋಕ್ಕಾಗ್ತಾಯಿಲ್ಲ.
ಒಂದು ದೋಸೆ ಆರಾಮಾಗಿ ತಿನ್ಕೊಬೋದು, ಆದರೆ ನಾನು ಆಲ್ರೆಡಿ ಇಡ್ಲಿ ಸಾಂಬಾರು ತಿಂದ್ಬಿಟ್ಟಿದೆ. ಸೊ ಅದರಿಂದ ಇಲ್ಲಿಗೆ ಸರಿ. ಓವರಾಗೆ ತಿನ್ನಬಾರ್ದು. 40 ಏಜ್ ಆದಮೇಲೆ ಸ್ವಲ್ಪ ಊಟ ತಿಂಡಿ ಕಮ್ಮಿ ಹಾಕಬೇಕು. ಅದಕ್ಕೋಸ್ಕರ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ದೋಸೆ ತುಂಬ ಚೆನ್ನಾಗಿದೆ, ಬನ್ನಿ ಭೇಟಿ ಮಾಡಿ. ಸೊ ಅಡ್ರೆಸ್ ಹೇಳ್ತೀನಿ. ಗೆಳೆಯರೆ, ನನಗೆ ಕೊಟ್ಟಿದ್ದು ಫ್ಯಾಮಿಲಿ ದೋಸೆ ಅಂತ ಅರ್ಥ ಆಯ್ತಾ? ತುಂಬ ಉದ್ದವಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇದುವೇ JSS hotel, ಭೋಜನ ಶಾಲೆ ಅಂತಂದ್ಬಿಟ್ಟು ಇಲ್ಲಿ ನಾವು ವೀಕ್ಷಣೆ ಮಾಡ್ಬೋದು. ಸೊ ಈ ಕಡೆ JSS ಕೊಠಡಿ ಕೇಂದ್ರ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇರ್ತಕ್ಕಂಥದ್ದು. ಸೊ ನಾನು ಈ ಒಂದು ಹೋಟೆಲ್ನ ಗೂಗಲ್ ಮ್ಯಾಪನ್ನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಅಳವಡಿಸಿರ್ತೀನಿ. ತಾವೂ ಸಹ ಈಗೇನು ನಾನು ಫ್ಯಾಮಿಲಿ ದೋಸೆನ ತಿಂದೆ, ಅದೇ ಥರ ತಿನ್ನುವಂಥವ್ರು ತಾವು ಸಹ ಭೇಟಿಯನ್ನು ಮಾಡಿ ಅಂತ ಈ ಒಂದು ಮೆಸೇಜನ್ನು ನೀಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ದೋಸೆ. ಒಬ್ಬ ತಿನ್ನೋಕ್ಕಾಗಲಿಲ್ಲ, ಯಾಕೆಂದರೆ ಅದು ಅಷ್ಟುದ್ದ ಅದೇ ಗುರು, ಹಾಗೂ ಹಾಗೂ ಹೀಗೂ ಮಾಡಿ ಕಷ್ಟಪಟ್ಟು ತಿನ್ಕೊಂಬಿಟ್ಟೆ. ಸೊ ತುಂಬ ಚೆನ್ನಾಗಿದೆ. ಒಬ್ಬ ತಿನ್ನೋಕ್ಕೆಲ್ಲ ಆರಾಮಾಗಿ ಒಬ್ಬ ತಿನ್ಬೋದು. ಅಂದರೆ ನಾನು ಮೊದಲೇ ತಿಂಡಿ ಮಾಡಿದ್ರಿಂದ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಯಿತು. ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಆಮೇಲೆ ಅದೇನಂತಾರೆ, ಒಂಥರ ಪೇಪರ್ ಇದ್ದಂಗಿತ್ತು. ಓಕೆ, ತಾವು ಸಹ ಭೇಟಿ ನೀಡಿ ಅಂತ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಅರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು.